ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದೇ ದಿನ 30% ಕ್ರಾಶ್ ಆಗಿರುವಂತ ಒಂದು ಸ್ಟಾಕ್ ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಬಹುಶಃ ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಾಗಿದೆ ಸ್ಟಾಕ್ ಯಾವುದು ಅಂತ. ಈಗಾಗಲೇ ಸಾಕಷ್ಟು ಪ್ರಶ್ನೆಗಳು ಕೂಡ ಬಂದಿದ್ದಾವೆ ಕಮೆಂಟ್ ಸೆಕ್ಷನ್ ಅಲ್ಲಿ ಈ ಸ್ಟಾಕ್ ಬಗ್ಗೆ. ನೋಡೋಣ ಯಾಕೆ ಈ ಸ್ಟಾಕ್ ಇಷ್ಟು ದೊಡ್ಡ ಮಟ್ಟದಲ್ಲಿ ಇವತ್ತು ಕ್ರಾಶ್ ಆಯ್ತು ತಿಳ್ಕೊಳ್ಳೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ಇನ್ ಕೇಸ್ ನೀವು ಇಲ್ಲಿವರೆಗೂ ನಮ್ಮ SMK updates WhatsApp channel ಅನ್ನ ಜಾಯ್ನ್ ಆಗಿಲ್ಲ ಅಂದ್ರೆ ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ. ಜೊತೆಗೆ ಚಾನಲ್ ಡಿಸ್ಕ್ರಿಪ್ಷನ್ ಅಲ್ಲೂ ಕೂಡ ಇರುತ್ತೆ. ಇಲ್ಲಿ ಮೋರ್ ಲಿಂಕ್ಸ್ ಕ್ಲಿಕ್ ಮಾಡಿದ್ರೆ ಕೆಳಗಡೆ ಸ್ಕ್ರಾಲ್ ಮಾಡಿದ್ರೆ ಇಲ್ಲಿದೆ. ಈ ಲಿಂಕ್ ಅನ್ನ ಬಳಸ್ಕೊಂಡು ಜಾಯ್ನ್ ಆಗ್ಬೋದು. ಈಗಾಗಲೇ ತುಂಬಾ ಜನ ಜಾಯ್ನ್ ಆಗಿದ್ರಿ. ನೀವು ಇಲ್ಲಿವರೆಗೂ ಜಾಯ್ನ್ ಆಗಿಲ್ಲ ಅಂದ್ರೆ ಜಾಯ್ನ್ ಆಗಿ, ಸಾಕಷ್ಟು ಅಪ್ಡೇಟ್ ಗಳನ್ನ ಅಲ್ಲೂ ಕೂಡ ಕೊಡ್ತಾ ಇರ್ತೀವಿ. ಹಾಗಾದ್ರೆ ಇವತ್ತು ನಿಯರ್ಲಿ 30% ಕ್ರಾಶ್ ಆದಂತ ಸ್ಟಾಕ್ ಯಾವುದು, ಆ ವಿಚಾರಕ್ಕೆ ಬರೋದಾದ್ರೆ ಇಂಡಿಯನ್ ಎನರ್ಜಿ ಎಕ್ಸ್ಚೇಂಜ್ ಅಥವಾ IEX. ಭರ್ಜರಿ ಕ್ರಾಶ್ ಆಗಿದೆ ಸ್ಟಾಕ್. ನೀವಿಲ್ಲಿ ನೋಡಬಹುದು, "Stock nosedives 28% ahead of earnings as market coupling order spooks investors." 28% ಅಂತ ಇಲ್ಲಿದೆ, but almost nearly 30% actual ಆಗಿ ಸ್ಟಾಕ್ ಕ್ರಾಶ್ ಆಗಿದೆ. ಹಾಗೆ ಕೆಲವರಿಗೆ ಪ್ರಶ್ನೆ ಬರ್ಬೋದು, ಸ್ಟಾಕ್ ಗಳಲ್ಲಿ ಸರ್ಕ್ಯೂಟ್ ಲಿಮಿಟ್ ಇರುತ್ತಲ್ಲ, ಮ್ಯಾಕ್ಸಿಮಮ್ ಲಿಮಿಟ್ ನಮ್ಮ ಮಾರ್ಕೆಟ್ ಅಲ್ಲಿ ಇರೋದು 20%. ಆದ್ರೆ ಅದಕ್ಕಿಂತ ಜಾಸ್ತಿ ಯಾಕೆ ಕ್ರಾಶ್ ಆಯ್ತು ಅನ್ನುವಂತ ಪ್ರಶ್ನೆ ಕೂಡ ಬರ್ಬೋದು. ಆದ್ರೆ ಇಲ್ಲಿ ಒಂದು ಇಂಪಾರ್ಟೆಂಟ್ ವಿಷಯ ಏನಂತಂದ್ರೆ, ನಾನು ಈ ಹಿಂದೆ ಕೂಡ ಈ ವಿಷಯನ ಹೇಳಿದ್ದೀನಿ, ಕೆಲವು ಸ್ಟಾಕ್ ಗಳಿಗೆ ಸರ್ಕ್ಯೂಟ್ಸ್ ಇರುತ್ತೆ, ಇನ್ನು ಕೆಲವು ಸ್ಟಾಕ್ ಗಳಿಗೆ ಸರ್ಕ್ಯೂಟ್ ಇರಲ್ಲ ಅಂತ. ಯಾವ ಸ್ಟಾಕ್ ಗಳಿಗೆ ಸರ್ಕ್ಯೂಟ್ ಇರೋದಿಲ್ಲ? F&Oದಲ್ಲಿ, ಫ್ಯೂಚರ್ ಅಂಡ್ ಆಪ್ಷನ್ಸ್ ಅಲ್ಲಿ ಯಾವ ಸ್ಟಾಕ್ ಗಳಿರ್ತಾವೋ ಅಲ್ಲಿ ಸರ್ಕ್ಯೂಟ್ಸ್ ಇರೋದಿಲ್ಲ. ಫ್ಯೂಚರ್ ಅಂಡ್ ಆಪ್ಷನ್ಸ್ ಅಲ್ಲಿ ಇಲ್ಲ ಅಂತಂದ್ರೆ ಅವುಗಳಿಗೆಲ್ಲ ಸರ್ಕ್ಯೂಟ್ ಇರುತ್ತೆ. ಕೆಲವಕ್ಕೆ 2% ಇರುತ್ತೆ, ಕೆಲವಕ್ಕೆ 5% ಇರುತ್ತೆ, ಕೆಲವಕ್ಕೆ 10, ಹಾಗೆ ಕೆಲವಕ್ಕೆ 20% ಸರ್ಕ್ಯೂಟ್ ಇರುತ್ತೆ. ಬಟ್ ಈ ಕಂಪನಿ ಫ್ಯೂಚರ್ ಅಂಡ್ ಆಪ್ಷನ್ಸ್ ಅಲ್ಲಿ ಇರೋದ್ರಿಂದ ಇದಕ್ಕೆ ಯಾವುದೇ ಸರ್ಕ್ಯೂಟ್ ಇರೋದಿಲ್ಲ. ಆಕ್ಚುಲಿ ನೀವು ಇವತ್ತಿನ ಚಾರ್ಟ್ ಅನ್ನು ನೋಡಿದ್ರೆ ಗೂಗಲ್ ಅಲ್ಲಿ ನೋಡ್ಬೋದು ಯಾವ ರೀತಿ ಇದೆ ಅಂತ. ಸರ್ಕ್ಯೂಟ್ಸ್ ಅಲ್ಲೇ ಮೂವ್ ಆಗಿದೆ. ಆಕ್ಚುಲಿ ಇದು ಸರ್ಕ್ಯೂಟ್ಸ್ ಇರೋದಿಲ್ಲ. ಏನ್ ಮಾಡ್ತಾರೆ? ಫ್ಯೂ ಮಿನಿಟ್ಸ್ ಟ್ರೇಡಿಂಗ್ ಅನ್ನ ಸ್ಟಾಪ್ ಮಾಡ್ತಾರೆ. ಕಂಟಿನ್ಯೂಸ್ ಡೌನ್ ಫಾಲ್ ಆದಂತ ಸಂದರ್ಭದಲ್ಲಿ ಫ್ಯೂ ಮಿನಿಟ್ಸ್ ಸ್ಟಾಪ್ ಮಾಡ್ತಾರೆ, ಆನಂತರ ರೀಸ್ಟಾರ್ಟ್ ಮಾಡ್ತಾರೆ. ಈ ರೀತಿ ಮಾಡೋದ್ರಿಂದ ಕಂಟಿನ್ಯೂಸ್ ಸರ್ಕ್ಯೂಟೇ ಕಂಡು ಬರ್ತಾ ಇದೆ. ಅದಕ್ಕೆ ಪ್ರಮುಖ ಕಾರಣನೇ ಟ್ರೇಡಿಂಗ್ ಅನ್ನ ಆಗಾಗ ಸ್ಟಾಪ್ ಮಾಡೋದು. ಹಾಗಾದ್ರೆ ಈ ರೀತಿಯ ಡೌನ್ ಫಾಲ್ ಬರ್ಲಿಕ್ಕೆ ಕಾರಣ ಏನು? ಇದಕ್ಕೆ ಸ್ಪೆಷಲ್ ಕಾರಣ ಏನಾದ್ರೂ ಇದೆಯಾ? ಖಂಡಿತ ಸ್ಪೆಷಲ್ ಕಾರಣ ಇಲ್ಲ ಅಂದ್ರೆ ಯಾವ ಸ್ಟಾಕ್ ಅಲ್ಲೂ ಈ ರೀತಿಯ ಡೌನ್ ಫಾಲ್ ಬರೋದಿಲ್ಲ. ಜೊತೆಗೆ ಇಷ್ಟು ದೊಡ್ಡ ಮಟ್ಟದ ರಿಯಾಕ್ಷನ್ ಬರೋದಿಲ್ಲ ನ್ಯೂಸ್ ಇಲ್ಲ ಅಂತಂದ್ರೆ. ಆಕ್ಚುಲಿ ಕಂಪನಿಗೆ ತುಂಬಾ ದಿನದಿಂದ ಕಾಡ್ತಿದ್ದಂತ ಒಂದು ನ್ಯೂಸ್ ಬಂತು. ಹಾಗಾಗಿನೇ ಈ ಸ್ಟಾಕ್ ಇವತ್ತು ಈ ರೀತಿಯ ಕ್ರಾಶ್ ಅನ್ನ ಅನುಭವಿಸಿದೆ ಅಂತ ಹೇಳ್ಬೋದು. ನೋಡ್ಬೋದು, "The sharp decline followed the Central Electricity Regulatory Commission decision to approve market coupling in the day ahead market segment, a move expected to dilute IEX dominant position in electricity price discovery." ಈ ಹಿಂದಿನ ದಿನ ಕೂಡ ಈ ಮಾರ್ಕೆಟ್ ಕಪ್ಲಿಂಗ್ ಅನ್ನುವಂತ ತೂಗುಗತ್ತಿ IEX ನ ಮೇಲೆ ತೂಗಾಡ್ತಿತ್ತು. ಇವತ್ತು ಅದು ಬಿದ್ದಿದೆ ಅಂತ ಹೇಳ್ಬೋದು ಈ ಮೂಲಕ. ಈ ಹಿಂದೆ ಕೂಡ ನಾನು ಹಲವು ವಿಡಿಯೋಗಳನ್ನ ಈ ಸ್ಟಾಕ್ ಬಗ್ಗೆ ಕವರ್ ಮಾಡಿದ್ದೀನಿ. ನೀವು ಪ್ಲೇ ಲಿಸ್ಟ್ಗೆ ಹೋದ್ರೆ ಒಂದು ಸಪರೇಟ್ ಪ್ಲೇ ಲಿಸ್ಟೇ ಇದೆ, IEX videos ಅಂತ. ಸಾಕಷ್ಟು ಸಲ ಇದ್ರ ಬಗ್ಗೆ ಕವರ್ ಮಾಡಿದ್ದೀನಿ. ರೀಸೆಂಟ್ ಆಗಿ ಕವರ್ ಮಾಡಿದಂತ ಸಂದರ್ಭದಲ್ಲೂ ಕೂಡ ನಾನು ಹೇಳಿದ್ದೆ, ಈ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡೋರು ಮೇಜರ್ ಆಗಿ ತಿಳ್ಕೊಳ್ಬೇಕಾಗಿರೋದು ಈ ಮಾರ್ಕೆಟ್ ಕಪ್ಲಿಂಗ್ ಬಗ್ಗೆ. ಮಾರ್ಕೆಟ್ ಕಪ್ಲಿಂಗ್ ಬಗ್ಗೆ ಸರ್ಕಾರ ಏನಾದ್ರೂ ಡಿಸಿಷನ್ ತಗೊಳ್ತು ಅಂತಂದ್ರೆ ಕಂಪನಿಗೆ ದೊಡ್ಡ ಹೊಡೆತ ಬೀಳುತ್ತೆ ಅಂತ ಹೇಳಿದ್ದೆ. ಇನ್ ಕೇಸ್ ರಿಸ್ಕ್ ತಗೊಳಕ್ ರೆಡಿ ಇರೋರು ಅದನ್ನ ತಿಳ್ಕೊಂಡೆ ರಿಸ್ಕ್ ತಗೊಳ್ಬೇಕು ಅಂತ. ಅದರ ಹೊಡೆತ ಈ ರೀತಿ ಇದೆ. ಹಾಗಾದ್ರೆ ಏನು ಈ ಮಾರ್ಕೆಟ್ ಕಪ್ಲಿಂಗ್? ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ IEX ಒಂದು ಪವರ್ ಎಕ್ಸ್ಚೇಂಜ್. IEX ಅಲ್ಲಿ ಪವರ್ ಪರ್ಚೇಸ್ ಮಾಡುವಂತ ಕೆಲಸ ನಡೀತೆ. ಹೇಗೆ ನಾವು ಸ್ಟಾಕ್ ಎಕ್ಸ್ಚೇಂಜಸ್ ಅಲ್ಲಿ NSE BSE ನಲ್ಲಿ ಸ್ಟಾಕ್ ಅನ್ನ ಪರ್ಚೇಸ್ ಮಾಡ್ತೀವೋ, ಅದೇ ರೀತಿ IEX ಅಲ್ಲಿ ಪವರ್ ಅನ್ನ ಪರ್ಚೇಸ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ನಮ್ಮ ಕರ್ನಾಟಕಕ್ಕೆ ಪವರ್ ಶಾರ್ಟೇಜ್ ಇದೆ ಅಂತ ಇಟ್ಕೊಳ್ಳಿ. ನಮ್ಮ ಕರ್ನಾಟಕ ಸರ್ಕಾರ ಹೋಗಿ ಅಥವಾ ಪವರ್ ಡಿಪಾರ್ಟ್ಮೆಂಟ್ ಹೋಗಿ ಪವರ್ ಪರ್ಚೇಸ್ ಮಾಡಬೇಕು. ಅವ್ರು ಎಲ್ಲಿಗೆ ಹೋಗ್ತಾರೆ? ಈ ಎಕ್ಸ್ಚೇಂಜಸ್ ಗಳಿಗೆ ಬರ್ತಾರೆ. ಹೇಗೆ ನಾವು ಸ್ಟಾಕ್ ತಗೊಳ್ಬೇಕಂದ್ರೆ NSE BSE ಹೋಗ್ಬೇಕು, ಅದೇ ರೀತಿ ಇಲ್ಲಿ ಬಂದು ಇಲ್ಲಿ ಒಂದು ಪ್ರೈಸ್ ಇರುತ್ತೆ, ಅದನ್ನ ಕೊಟ್ಟು ಪವರ್ ಅನ್ನ ನಮಗೆ ಅಂದ್ರೆ ಎಷ್ಟು ರಿಕ್ವೈರ್ಮೆಂಟ್ ಇರುತ್ತೋ ಅಷ್ಟನ್ನ ತಗೊಳ್ತಾರೆ, ಪರ್ಚೇಸ್ ಮಾಡ್ತಾರೆ. ಈ ಪ್ರೊಸೀಜರ್ ಅಲ್ಲಿ ಮೂರು ಎಕ್ಸ್ಚೇಂಜಸ್ ಇದೆ. Not only Indian Energy Exchange, IEX ಅಷ್ಟೇ ಅಲ್ಲ, ಮೂರು ಎಕ್ಸ್ಚೇಂಜಸ್ ಇದೆ. ಆ ಮೂರು ಯಾವ್ಯಾವು ಅಂತ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, IEX ಜೊತೆಗೆ PXIL, Transforming Power Market, PXIL ಒಂದಿದೆ. ಇನ್ನು HPX, Hindustan Power Exchange. ಈ ಮೂರು ಎಕ್ಸ್ಚೇಂಜಸ್ ಇದೆ. ಈ ಮೂರು ಎಕ್ಸ್ಚೇಂಜಸ್ ಅಲ್ಲಿ ಪವರ್ ಪರ್ಚೇಸ್ ಅನ್ನ ಮಾಡಬಹುದಿತ್ತು ನಾವು. IEX ಹತ್ರನೇ ಮಾಡಬೇಕು ಅಂತ ಏನಿಲ್ಲ. ಆದ್ರೆ ಇಲ್ಲಿ IEX ಗೆ ಒಂದು ಬಿಗ್ ಅಡ್ವಾಂಟೇಜ್ ಏನಿತ್ತು ಅಂತಂದ್ರೆ, ಪ್ರೈಸ್ ಡಿಸ್ಕವರಿ ಇಲ್ಲಿ ಆಗ್ತಾ ಇತ್ತು. ಪ್ರೈಸ್ ಡಿಸ್ಕವರಿ ಹೇಗಾಗತ್ತೆ? ಫಾರ್ ಎಕ್ಸಾಂಪಲ್, ನಾವು ಸ್ಟಾಕ್ ಅಲ್ಲಿ ನೋಡೋದಾದ್ರೆ ಡಿಮಾಂಡ್ ಎಷ್ಟು ಬರುತ್ತೋ ಅದ್ರ ಮೇಲೆ ಪ್ರೈಸ್ ಡಿಪೆಂಡ್ ಆಗುತ್ತೆ. ಸೆಲ್ಲರ್ಸ್ ಗಿಂತ ಬೈಯರ್ಸ್ ಜಾಸ್ತಿ ಇದ್ರೆ ಸ್ಟಾಕ್ ಪ್ರೈಸ್ ಮೇಲೆ ಹೋಗುತ್ತೆ, ಬೈಯರ್ಸ್ ಗಿಂತ ಸೆಲ್ಲರ್ಸ್ ಜಾಸ್ತಿ ಇದ್ರೆ ಸ್ಟಾಕ್ ಪ್ರೈಸ್ ಕೆಳಗಡೆ ಬರುತ್ತೆ. ಈ ರೀತಿಯಾಗಿ ಡಿಸೈಡ್ ಆಗುತ್ತೆ ಎಕ್ಸ್ಚೇಂಜಸ್ ಅಲ್ಲಿ. ಅದೇ ರೀತಿ ಇಲ್ಲೂ ಕೂಡ IEX ಅಲ್ಲೂ ಕೂಡ ಆಗ್ತಾ ಇತ್ತು. IEX price Discovery ಮಾಡ್ತಾ ಇತ್ತು. ಫಾರ್ ಎಕ್ಸಾಂಪಲ್, ಒಂದು ಯೂನಿಟ್ಗೆ ₹5 ಅಂತಾನೆ ಇಟ್ಕೊಳ್ಳೋಣ ನಾವು ಉದಾಹರಣೆಗೆ ಅಷ್ಟೇ. ಆ ಪ್ರೈಸ್ ಡಿಸ್ಕವರಿ IEX ಅಲ್ಲಿ ಆಗ್ತಾ ಇತ್ತು. ಆನಂತರ ಅದೇ ಪ್ರೈಸ್ ಅನ್ನ PXIL ಅಲ್ಲಿ ಹಾಗೂ HPX ಅಲ್ಲಿ ಕೊಟ್ಟು ತಗೊಳ್ಬಹುದಾಗಿತ್ತು. ಈ ಪ್ರೈಸ್ ಡಿಸ್ಕವರಿಯ ಮಾರ್ಕೆಟ್ ಶೇರ್ ಏನಿದೆ, ಅದರಲ್ಲಿ ಮೋರ್ ದೆನ್ 86 ಅಥವಾ 85% ಮಾರ್ಕೆಟ್ ಶೇರ್ ಅನ್ನ IEX ಹೊಂದಿತ್ತು. ಇದು ಈ ಕಂಪನಿಗೆ ಮೊನೋಪೊಲಿಯನ್ನ ಸೃಷ್ಟಿ ಮಾಡಿತ್ತು, ಏಕಸ್ವಾಮ್ಯವನ್ನ ಸೃಷ್ಟಿ ಮಾಡಿತ್ತು. ಈಗ ಆ ಏಕಸ್ವಾಮ್ಯಕ್ಕೆ ಕುತ್ತು ಬಂದಿದೆ IEX ಗೆ. ಈಗ ಏನು ಈ ಎರಡು ಎಕ್ಸ್ಚೇಂಜಸ್ ಇದ್ವು, PXIL ಹಾಗೂ HPX, ಅದೇ ರೀತಿಯ ಕೆಲಸವನ್ನ IEX ಕೂಡ ಮಾಡುತ್ತೆ. ಯಾಕೆಂದ್ರೆ ಸರ್ಕಾರ ಅಥವಾ ಮಿನಿಸ್ಟ್ರಿ ಆಫ್ ಪವರ್ ಏನ್ ಡಿಸಿಷನ್ ತಗೊಂಡಿದೆ ಮಾರ್ಕೆಟ್ ಕಪ್ಲಿಂಗ್ ಅನ್ನ ಮಾಡ್ಲಿಕ್ಕೆ, ಈ ಮಾರ್ಕೆಟ್ ಕಪ್ಲಿಂಗ್ ಅಲ್ಲಿ ಪ್ರೈಸ್ ಡಿಸ್ಕವರಿ ಮಾಡುವಂತ ಅಧಿಕಾರ ಇನ್ನು ಮುಂದೆ IEX ಹತ್ರ ಇರೋದಿಲ್ಲ. ಬಹುಶಃ ಅದಕ್ಕೆ ಅವರು ಬೇರೆ ಕಂಪನಿಯನ್ನು ಕೂಡ ಹುಟ್ಟಾಕ್ಬೋದು ಅಥವಾ ಯಾವ್ದಾದ್ರು ಕಂಪನಿಯನ್ನ ಹೊಸದಾಗಿ ಅಪಾಯಿಂಟ್ ಮಾಡಬಹುದು. ನೀವು ಇಲ್ಲಿ ನೋಡಬಹುದು, "Instead of individual exchanges like IEX determining prices based on supply and demand, a central clearing mechanism will now set a single market clearing price." ಈ ಪ್ರೈಸ್ ಡಿಸ್ಕವರಿಗಾಗಿನೇ ಸೆಂಟ್ರಲ್ ಕ್ಲಿಯರಿಂಗ್ ಮೆಕ್ಯಾನಿಸಮ್ ಅನ್ನ ಸೆಟ್ ಮಾಡುವಂತ ಕೆಲಸ ಆಗ್ಬೋದು. ಒಟ್ಟಿನಲ್ಲಿ ಈ ಮೂಲಕ IEX ಗೆ ಇದ್ದಂತ ಅಡ್ವಾಂಟೇಜ್ ಅನ್ನ ಸರ್ಕಾರ ಅಥವಾ ಮಿನಿಸ್ಟ್ರಿ ಆಫ್ ಪವರ್ ಕಿತ್ಕೊಂಡಿದೆ ಅಂತಾನೆ ಹೇಳ್ಬೋದು. ಹಾಗಾಗಿನೇ ಇವತ್ತು ಈ ಸ್ಟಾಕ್ ಅಲ್ಲಿ ಈ ರೀತಿಯ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ನೋಡ್ಲಿಕ್ಕೆ ಸಿಕ್ಕಿರೋದು. ಹಾಗೆ ಇದೇನು ಹೊಸದಲ್ಲ, ಹೊಸ ಸುದ್ದಿ ಏನಲ್ಲ, ಆಲ್ಮೋಸ್ಟ್ ಒನ್ ಇಯರ್ ಇಂದ ಕೂಡ ಇದಿತ್ತು. ಆಗೆಲ್ಲ ರಿಪೋರ್ಟ್ ಮೂಲಕ ಸುದ್ದಿಗಳು ಬರ್ತಾ ಇತ್ತು, ಮಾರ್ಕೆಟ್ ಕಪ್ಲಿಂಗ್ ಮಾಡಬಹುದು ಅಂತ. ಆನಂತರ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ತಿತ್ತು, ಮತ್ತೆ ಕಮ್ ಬ್ಯಾಕ್ ಅನ್ನ ಮಾಡ್ತಾ ಇತ್ತು. ಬಟ್ ಈಗ ಅಫಿಷಿಯಲ್ ಆಗಿ CERC ಇಂದ ಬಂದಿರುವಂತದ್ದು, ಸೆಂಟ್ರಲ್ ಎಲೆಕ್ಟ್ರಿಸಿಟಿ ಬೋರ್ಡ್ ಏನಿದೆ ಅದರಿಂದ ಬಂದಿರುವಂತ ಅನೌನ್ಸ್ಮೆಂಟ್ ಇದು. ಹಾಗೆ ಈ ಕೆಲಸ ಏನಿದೆ ಇದು ನೆಕ್ಸ್ಟ್ 6 ಮಂತ್ಸ್ IEX ಹತ್ರನೇ ಇರುತ್ತೆ, ಇಮಿಡಿಯೇಟ್ಲಿ ಏನು ಬದಲಾಗೋದಿಲ್ಲ. ನೀವು ಇಲ್ಲಿ ನೋಡಬಹುದು, implementation targeted by January 2026. January 2026 ಇಂದ ಇದು ಅಪ್ಲೈ ಆಗುತ್ತೆ. ಅಂದ್ರೆ ನಾವೀಗ ಕ್ವಾರ್ಟರ್ 1 ಅಲ್ಲಿ ಇದೀವಿ, ಅಂದ್ರೆ ಕ್ವಾರ್ಟರ್ 1 ಮುಗಿದು ಕ್ವಾರ್ಟರ್ 2 ನಲ್ಲಿ ಇದೀವಿ. ಕ್ವಾರ್ಟರ್ 4 ಏನಿದೆ ಅಲ್ಲಿ ಇಂಪ್ಯಾಕ್ಟ್ ನೋಡ್ಲಿಕ್ಕೆ ಸಿಗುತ್ತೆ. ಕ್ವಾರ್ಟರ್ 2 ನಲ್ಲೂ ಕೂಡ ನಂಬರ್ಸ್ ಅಲ್ಲಿ ಇಂಪ್ಯಾಕ್ಟ್ ಆಗೋದಿಲ್ಲ, ಕ್ವಾರ್ಟರ್ 3 ನಲ್ಲೂ ಕೂಡ ಇಂಪ್ಯಾಕ್ಟ್ ಆಗೋದಿಲ್ಲ. ಯಾಕೆಂದ್ರೆ ಅಲ್ಲಿವರೆಗೂ IEX ಮಾಡುತ್ತೆ ಇದನ್ನ. ಕಂಪನಿಯ ನಂಬರ್ಸ್ ಅಲ್ಲಿ ಇಂಪ್ಯಾಕ್ಟ್ ನಮಗೆ ಕಾಣೋದು ಕ್ವಾರ್ಟರ್ 4 ನಂಬರ್ಸ್ ಅಲ್ಲಿ. ಜನವರಿಯಿಂದ ಮಾರ್ಚ್ ಕ್ವಾರ್ಟರ್ ಏನ್ ಬರುತ್ತೆ Q4, ಅಲ್ಲಿ ಇಂಪ್ಯಾಕ್ಟ್ ನೋಡ್ಲಿಕ್ಕೆ ಸಿಗುತ್ತೆ. ಅಲ್ಲಿವರೆಗೂ ಬಿಸ್ನೆಸ್ ಏನು ಇಂಪ್ಯಾಕ್ಟ್ ಆಗೋದಿಲ್ಲ. ಬಟ್ ಯೂಶುವಲಿ ಮಾರ್ಕೆಟ್ ನಿಮ್ಗೆ ಗೊತ್ತಲ್ಲ, ಅಡ್ವಾನ್ಸ್ ಆಗಿ ರಿಯಾಕ್ಟ್ ಮಾಡೋದು. ಅದೇ ರೀತಿ ಇವತ್ತು ಈ ರೀತಿಯ ರಿಯಾಕ್ಷನ್ ಬಂದಿದೆ. ಹಾಗೆ ಇಲ್ಲಿ ಇನ್ನೊಂದು ವಿಷಯ ಇದೆ ನೋಡಬಹುದು. To begin with, the coupling will apply to DAM, day ahead market segment, and will follow round robin mode ಅಂತ ಹೇಳ್ತಾ ಇದೆ. ರೌಂಡ್ ರಾಬಿನ್ ಮೋಡ್ ಅಂದ್ರೆ ಒಂದಷ್ಟು ದಿನ ಇವರು, ಇನ್ನೊಂದಷ್ಟು ದಿನ ಇವರು, ಈ ರೀತಿಯಾಗಿ ಪ್ರತಿಯೊಬ್ರು ಕೂಡ ಪಾರ್ಟಿಸಿಪೇಟ್ ಮಾಡುವಂತದ್ದು. ಬಟ್ ಇದು ಪ್ರೈಸ್ ಡಿಸ್ಕವರಿಗೆನಾ, ಇಲ್ಲಿ ಸ್ವಲ್ಪ ಕ್ಲಾರಿಫಿಕೇಶನ್ ಬೇಕಾಗುತ್ತೆ ನಮ್ಗೆ. ಅಂದ್ರೆ ಏನು ಮೂರು ಎಕ್ಸ್ಚೇಂಜಸ್ ಇದೆ, ಮೂರು ಎಕ್ಸ್ಚೇಂಜಸ್ಗೂ ಕೂಡ ಅವಕಾಶವನ್ನು ಕೊಡ್ತಾರ ಗೊತ್ತಿಲ್ಲ. ಇದಕ್ಕೆ ಸ್ವಲ್ಪ ಕ್ಲಾರಿಫಿಕೇಶನ್ ಸಿಗಬೇಕಾಗುತ್ತೆ. ಯಾಕೆಂದ್ರೆ ನೀವು ಇಲ್ಲಿ ನೋಡಬಹುದು, currently IEX is a dominant platform for electricity spot price discovery in India. However, under the new framework, other exchanges including Hindustan Power Exchange will also participate in market coupling operations. ಈ ಸೆಂಟೆನ್ಸ್ ಅನ್ನ ನೋಡಿದ್ರೆ ಎಷ್ಟು ದಿನ ಡಾಮಿನೆಂಟ್ ಪೊಸಿಷನ್ ಅನ್ನ ಏನು ಹೊಂದಿತ್ತು ಅದು ಬೇರೆ ಎಕ್ಸ್ಚೇಂಜಸ್ಗೂ ಕೂಡ ಸಿಗುತ್ತಾ ಅನ್ನೋ ಡೌಟ್ ಅನ್ನ ಕ್ರಿಯೇಟ್ ಮಾಡ್ತಿದೆ. ಹಾಗಾಗಿ ಇಲ್ಲಿ ಸ್ವಲ್ಪ ಕ್ಲಾರಿಫಿಕೇಶನ್ ಸಿಕ್ಕರೆ ಮುಂದಿನ ದಿನಗಳಲ್ಲಿ ನಮಗೆ ಇನ್ನೂ ಒಂದಷ್ಟು ಕ್ಲಾರಿಟಿ ಸಿಗುತ್ತೆ. ಮೇಜರ್ ಆಗಿ ಇದಾಗಿತ್ತು ಈ ಸ್ಟಾಕ್ ಇವತ್ತು ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡ್ಲಿಕ್ಕೆ. ನೆಕ್ಸ್ಟ್ ಏನು ಅನ್ನುವಂತ ಪ್ರಶ್ನೆ ಎಲ್ರಿಗೂ ಬರುತ್ತೆ. ಖಂಡಿತ ಈ ಸ್ಟಾಕ್ ನನ್ನ ಪೋರ್ಟ್ಫೋಲಿಯೋದಲ್ಲೂ ಕೂಡ ಇದೆ. ಬಟ್ ನಿಮ್ಗೆ ಗೊತ್ತಿರೋ ಹಾಗೆ ನಾನು ಯಾವಾಗ್ಲೂ ಹೇಳ್ತೀನಿ, ರಿಸ್ಕ್ ಜಾಸ್ತಿ ಇರುವಂತ ಕಡೆ ನಾನು ಹೆಚ್ಚು ಇನ್ವೆಸ್ಟ್ ಮಾಡೋದಿಲ್ಲ ಅಂತ. ಇನ್ ಕೇಸ್ ನಾನು ಇನ್ವೆಸ್ಟ್ ಮಾಡಿರೋ ಹಣ ಝೀರೋ ಆದ್ರೂ ಕೂಡ ನನಗೇನು ಇಂಪ್ಯಾಕ್ಟ್ ಆಗಬಾರ್ದು, ಅಷ್ಟನ್ನೇ ಇನ್ವೆಸ್ಟ್ ಮಾಡೋದು. ನನ್ನ ಹತ್ರ ಅರೌಂಡ್ 100 ಕ್ವಾಂಟಿಟಿ ಇದೆ. ಖಂಡಿತ ಇವತ್ತು ಸಾಕಷ್ಟು ಲಾಸ್ ಆಗಿದೆ, ಆದ್ರೆ ಜೀವನ ಬದಲಾಯಿಸುವಂತ ಲಾಸ್ ಏನಲ್ಲ. ಹಾಗಾಗಿ ನಾನು ಆರಾಮಾಗಿರ್ತೀನಿ. ಜೊತೆಗೆ ಇನ್ನೂ ಒಂದಷ್ಟು ಕ್ಲಾರಿಟಿನ ಬಯಸ್ತಾ ಇದ್ದೀನಿ ನಾನು ಇದಕ್ಕೆ ಸಂಬಂಧಪಟ್ಟಂತೆ. ಹಾಗೆ ಸ್ಟಾಕ್ ಇನ್ನೂ ಎಷ್ಟು ಕ್ರಾಶ್ ಆಗುತ್ತೆ ಗೊತ್ತಿಲ್ಲ ನನ್ಗೂನು. ಈಗಾಗಲೇ ಪ್ರಾಫಿಟ್ ಅಲ್ಲಿ ಇದ್ದರು ಲಾಸ್ ಬಂದಿದ್ದ ಐತೆ ಒಂದೇ ದಿನದಲ್ಲಿ. ನಾಳೆ ಎಷ್ಟು ಕ್ರಾಶ್ ಆಗುತ್ತೋ ಗೊತ್ತಿಲ್ಲ. ಬಟ್ ಇನ್ನೊಂದಷ್ಟು ಕ್ಲಾರಿಟಿ ಸಿಕ್ಕರೆ ಡಿಸಿಷನ್ ತಗೊಳಕ್ಕೆ ಈಸಿ ಆಗುತ್ತೆ ಅಂತ ನೋಡ್ತಿದ್ದೀನಿ. ಮೇ ಬಿ ಕ್ಲಾರಿಟಿ ಸಿಗೋವಷ್ಟರಲ್ಲಿ ಇನ್ನೊಂದು 20-30% ಕ್ರಾಶ್ ಕೂಡ ಆಗ್ಬೋದು, ಅಂತಹ ಪ್ರಾಬಬಿಲಿಟಿ ಕೂಡ ಇರುತ್ತೆ. ಜೊತೆಗೆ ಏನಾದ್ರೂ ಸರ್ಕಾರ ಯೂ ಟರ್ನ್ ಹೊಡಿಬೋದಾ ಗೊತ್ತಿಲ್ಲ.
ಇನ್ ಕೇಸ್ ಸರ್ಕಾರ ಏನಾದ್ರೂ ಯೂಟರ್ನ್ ನೋಡಿತು ಅಂದ್ರೆ ಅಗೇನ್ ಒಳ್ಳೆ ರ್ಯಾಲಿ ಆಸ್ ಯೂಶುವಲ್ ನೋಡಕ್ಕೆ ಸಿಗುತ್ತೆ. ಅಥವಾ ಈ ಮಾರ್ಕೆಟ್ ಕಪ್ಲಿಂಗ್ ಅಲ್ಲಿ ಏನಾದ್ರೂ ಬದಲಾವಣೆಯನ್ನ ಮಾಡಿ ಅಷ್ಟು ದೊಡ್ಡ ಇಂಪ್ಯಾಕ್ಟ್ ಆಗದೆ ಇರೋ ರೀತಿ ಏನಾದ್ರೂ ಮುಂದಿನ ದಿನಗಳಲ್ಲಿ ಡಿಸಿಷನ್ ತಗೊಂಡ್ರೆ ಅದು ಕೂಡ ಇನ್ನು ಹೆಚ್ಚಿನ ಮಟ್ಟದ ಕ್ರಾಶ್ಗೆ ಕಾರಣ ಆಗೋದಿಲ್ಲ. ನೋಡೋಣ, ಸದ್ಯಕ್ಕಂತೂ ನಾನು ವೇಟ್ ಅಂಡ್ ವಾಚ್ ಮೋಡ್ ಹೋಗಿದ್ದೀನಿ ಅಷ್ಟೇ, ಏನೆಲ್ಲ ಸುದ್ದಿಗಳು ಬರ್ತವೆ ಅಂತ. ಬಟ್ ಕ್ಲೋಸ್ಲಿ ವಾಚ್ ಮಾಡ್ತಾ ಇರ್ತೀನಿ, ಅದ್ರಲ್ಲಿ ಏನ್ ಡೌಟ್ ಇಲ್ಲ. ಇನ್ನು ಈ ಡಿಸಿಷನ್ ಏನಿದೆ, ಇದು ಕೆಲವು ಷೇರುಗಳಿಗೆ ಒಂದಷ್ಟು ಪಾಸಿಟಿವಿಟಿಯನ್ನು ಕೂಡ ತರ್ತಾ ಇದೆ. ಆ ಪಾಸಿಟಿವಿಟಿ ತರೋದಕ್ಕೆ ಮುಂಚೆ ನೀವು ಇಲ್ಲಿ ನೋಡಬಹುದು, ಒಂದು ದಿನದಲ್ಲಿ ಅತಿ ಹೆಚ್ಚು ಕ್ರಾಶ್ ಆಗಿರುವಂತಹ ಎಕ್ಸಾಂಪಲ್ಗಳು. 2009ರಲ್ಲಿ ಸತ್ಯಂ ಸ್ಟಾಕ್ 98% ಬಿದ್ದಿತ್ತು ಇಂಟ್ರಾಡೇನಲ್ಲಿ, 98% ಬಿಗ್ ಕ್ರಾಶ್. ಬಹುಶಃ ಫ್ಯೂಚರ್ ಅಲ್ಲಿ ಯಾವತ್ತೂ ಕೂಡ ಈ ರೀತಿಯ ಕ್ರಾಶ್ ನೋಡ್ಲಿಕ್ಕೆ ಸಿಗೋದಿಲ್ಲ ಅಂದ್ಕೊಳ್ತೀನಿ, ಅಷ್ಟು ದೊಡ್ಡ ಮಟ್ಟದ ಕ್ರಾಶ್ ಆಗಿದೆ. ಹಾಗೆ DHFL ಅಲ್ಲಿ 2018ರಲ್ಲಿ 40% ಕ್ರಾಶ್ ಬಂದಿತ್ತು. IEX ಅಲ್ಲಿ ಇಲ್ಲಿ 26% ಇದೆ, ಆಕ್ಚುಲಿ ಅದು ನಿಯರ್ಲಿ 28-29% ಇದೆ. ಇನ್ನು ರಿಲಯನ್ಸ್ ಪವರ್ ಅಲ್ಲಿ 2008ರಲ್ಲಿ 17% ಕ್ರಾಶ್ ಆಗಿತ್ತು. ಇವು ಅತಿ ಹೆಚ್ಚು ಕ್ರಾಶ್ಗಳು ಒಂದೇ ದಿನ ಕಂಡು ಬಂತಿರುವಂತವು. ಹಾಗೆ ಕೆಲವು ಷೇರುಗಳಲ್ಲಿ 20% ಲೋಯರ್ ಸರ್ಕ್ಯೂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಅವುಗಳನ್ನ ಹೊರತುಪಡಿಸಿ, ಸರ್ಕ್ಯೂಟ್ ಅನ್ನ ಹೊರತುಪಡಿಸಿ ಬಂದಿರುವಂತಹ ಡೌನ್ ಫಾಲ್ಗಳು ಇವುಗಳು. ನಮ್ಮ ಮಾರ್ಕೆಟ್ ಹಿಸ್ಟ್ರಿಯಲ್ಲಿ ಮೂರನೇ ಅತಿ ದೊಡ್ಡ ಕ್ರಾಶ್ ಅನ್ನ IEX ಇವತ್ತು ಕಂಡಿದೆ. ಹಾಗೆ ನೀವು ಇಲ್ಲಿ ನೋಡಬಹುದು, IEX loss is PTC India's gain. Market coupling ನಿಂದ ಏನು IEX ಗೆ ಲಾಸ್ ಆಗ್ತಿದೆ, ಅದರಲ್ಲಿ ಒಂದಷ್ಟು ಲಾಭವನ್ನ PTC industries ಮಾಡ್ಕೊಳ್ತಾ ಇದೆ. ಯಾಕೆ ಅಂತಂದ್ರೆ ನಾವೀಗ ನೋಡಿದ್ವಲ್ಲ, ಮೂರು ಪವರ್ ಎಕ್ಸ್ಚೇಂಜಸ್ ಅನ್ನ ನೋಡಿದ್ವಿ. ಅದರಲ್ಲಿ HPX, Hindustan power exchange ಏನಿದೆ, ಅದರಲ್ಲಿ ಕಂಪನಿಯ ಸ್ಟೇಕ್ ಇದೆ. PTC India gained around due to its stake in Hindustan Power Exchange, one of the expected beneficiaries of the new regime. Hindustan Power Exchange ಅಲ್ಲಿ PTC India stake ಅನ್ನ ಹೊಂದಿರೋದ್ರಿಂದ ಇಲ್ಲಿ ಒಂದಷ್ಟು ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಈ ಏನು ಎರಡು ಕಂಪನೀಸ್ ಇದಾವೆ, PXIL ಆಗ್ಬೋದು ಅಥವಾ HPX ಆಗ್ಬೋದು, ಎರಡು ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿಲ್ಲ. PTC ಇಂಡಿಯಾದ ಸ್ಟೇಕ್ HPX ಅಲ್ಲಿ ಇದೆ. ಹಾಗಾಗಿ ಅಲ್ಲಿ ಒಂದಷ್ಟು ಪಾಸಿಟಿವ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಕಂಪನಿ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಸಲ್ಟ್ ಬಂದಿದೆ. ರಿಸಲ್ಟ್ ಹೇಗಿದೆ ಒಂದ್ಸಲ ನೋಡ್ಬಿಡೋಣ. ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನ ಓಪನ್ ಮಾಡಿದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತ ನಂಬರ್ಸ್ ಎಲ್ಲಾನು ಕೂಡ ಲಕ್ಷಗಳಲ್ಲಿದೆ. ಹಿಂದಿನ ವರ್ಷ ನೋಡಬಹುದು, 15,447 ಇತ್ತು ಕಂಪನಿಯ ಟೋಟಲ್ ಇನ್ಕಮ್. ಹಿಂದಿನ ಕ್ವಾರ್ಟರ್ಲಿ 17,459, ಈಗ 18,417. ಇಯರ್ಲಿ ಕ್ವಾರ್ಟರ್ಲಿ ಅಪ್ ಆಗಿದೆ ಪರ್ಫಾರ್ಮೆನ್ಸ್. ಎಕ್ಸ್ಪೆನ್ಸಸ್ ಕೂಡ ನೋಡಬಹುದು, 3012, 2681, 3247. ಪ್ರಾಫಿಟ್ ಬಿಫೋರ್ ಟ್ಯಾಕ್ಸ್ ನೋಡಬಹುದು, 12,434, 14,777, 15,170. ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಅಪ್ ಆಗಿದೆ. ಹಾಗೆ ಪ್ರಾಫಿಟ್ ಫಾರ್ the period ಕೂಡ ನೋಡಬಹುದು, ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಕಂಪನಿಯ ಬಿಸ್ನೆಸ್ಗೆ ಈ ಕ್ವಾರ್ಟರ್ ಕೂಡ ಪ್ರಾಬ್ಲಮ್ ಅಲ್ಲ, Q2 ಕೂಡ ಪ್ರಾಬ್ಲಮ್ ಅಲ್ಲ, Q3 ಕೂಡ ಪ್ರಾಬ್ಲಮ್ ಅಲ್ಲ. Q4 ಇದೆಯಲ್ಲ, Q4 ಬಂದಾಗ ಅದು ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡೋದು. ರಿಸಲ್ಟ್ ವೈಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. ಬಟ್ ಅದಕ್ಕೆ ಮುಂಚೆ CERC ಕೊಟ್ಟಂತ ಬ್ರೇಕಿಂಗ್ ಸುದ್ದಿ ಸ್ಟಾಕ್ ಅನ್ನ 28-29% ಕ್ರಾಶ್ಗೆ ಕಾರಣ ಆಗಿದೆ. ಅಂತೂ ತುಂಬಾ ದಿನದಿಂದ ಇದ್ದಂತ ತೂಗು ಕತ್ತಿ ಇವತ್ತು ಬಿದ್ದಿದೆ ಮೇಲೆ. ನೋಡೋಣ ಇನ್ನು ಏನೆಲ್ಲ ಅಪ್ಡೇಟ್ಗಳು ಬರ್ತವೆ ಸ್ಟಾಕ್ಗೆ ಸಂಬಂಧಪಟ್ಟಂತೆ ಅಂತ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.